ಸೊ ಗಾಯ್ಸ್, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನಮ್ಮ ಕೋಟೆ ಅಬ್ಬಿ ಜಲಪಾತ. ಫಸ್ಟ್ ಟೈಮ್ ಮೀನ್ ಹಿಡಿಯಕ್ಕೆ ಅಂತ ಗಾಣ ಹಾಕ್ತಿದ್ದೀನಿ. ಸೊ ಬನ್ನಿ ಗಾಯ್ಸ್ ಗಾಯ್ಸ್ ಗಾಯ್ಸ್, ಸಿಕ್ತು ಗಾಯ್ಸ್, ಸಿಕ್ತು guys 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 guys. Finally ಎಷ್ಟು ದೊಡ್ಡ ಮೀನ್ ಸಿಕ್ತು ಗೊತ್ತಾ? Hello guys, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಇವಾಗ ತುಂಬಾ ದಿನದ ನಂತರ ನನ್ನ ಫ್ರೆಂಡ್ ದೀಕ್ಷಿತ್ನ ಇವತ್ತು ಮೀಟ್ ಆಗಕ್ಕೆ ಹೋಗ್ತಾ ಇಲ್ಲ, ಅವ್ನು ಈ ಕಡೆ ಬರ್ತಿದ್ದಾನೆ. ಆಮೇಲೆ ಅವನು ಹೇಳ್ದ, ಬಾ ಮಚ್ಚ ಕೋಟೆ ಅಬ್ಬಿ ಫಾಲ್ಸಿಗೆ ಹೋಗಿ ಒಂದು ರೌಂಡ್ ಹಾಕಿ ಬರೋಣ, ಅಲ್ಲಿ ತುಂಬಾ ನೀರೆಲ್ಲ ಕಮ್ಮಿಯಾಗಿ ಫುಲ್ ಫಿಶ್ಗಳೆಲ್ಲ ತುಂಬಿಕೊಂಡಿದೆ, ಅಲ್ಲಿ ಸ್ವಲ್ಪ ಫನ್ ಮಾಡೋಣ ಅಂತ ಹೇಳ್ತಿದ್ದ. ಸರಿ, ಇವತ್ತು ಕೋಟೆ ಅಬ್ಬಿ ಫಾಲ್ಸ್ಗೆ ಹೋಗಿ ಸ್ವಲ್ಪ ಫನ್ ಮಾಡೋಣ. ಸೊ ಬನ್ನಿ, ಈ Vlog ನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ, ಯಾಕೆಂದ್ರೆ ಡೆಫಿನೆಟ್ಲಿ ಈ Vlog ನ ನೀವು ಎಂಜಾಯ್ ಮಾಡ್ತೀರಾ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಕೋಟೆ ಅಬ್ಬಿ ಫಾಲ್ಸ್ಗೆ ಹೋಗೋಣ. ಸೊ ಗಾಯ್ಸ್, ಇವಾಗ ನಾವು ಕೋಟೆ ಅಬ್ಬಿ ಜಲಪಾತದ ಹತ್ರ ಬಂದಿದ್ದೀವಿ. ಸೊ ನೀರಂತೂ ಫುಲ್ ಕಡಿಮೆ ಆಗಿದೆ. ಸೊ ನಿಮ್ಗೆ ತೋರಿಸ್ತೀನಿ ನೋಡಿ ಹಿಂದೆ. ಸೊ ಆಕ್ಚುಲಿ ನಾವು ಇವತ್ತು ಮೀನ್ ಹಿಡಿಯಕ್ಕೆ ಅಂತಾನೆ ಬಂದಿರೋದು. ಸೊ ಈಗ ದೀಕ್ಷಿತ್ ಮೀನ್ ಹಿಡಿಯಕ್ಕೆ ಹೇಗೆ ಅಂತ ಬ್ಯಾಗಲ್ಲಿ ಫುಲ್ ತುಂಬಿಸ್ಕೊಂಡು ಸೆಟಪ್ ಆಗಿ ಬಂದಿದ್ದೀವಿ ಇವತ್ತು. ಸೊ ನೋಡಿ,
ಗೊತ್ತಿಲ್ಲ, ಟ್ರೈ ಮಾಡ್ತೀನಿ.
ಮೀನ್ ಹಿಡಿಯಕ್ಕಾಗುತ್ತಂತ ಗೊತ್ತಿಲ್ಲ, ಜಸ್ಟ್ ಟ್ರೈ ಮಾಡ್ತೀನಿ ಅಂತ ಹೇಳಕ್ ಹೇಳ್ದೆ ದೀಕ್ಷಿತ್, ಯಾಕೆಂದ್ರೆ ಅವನೇ ಲೆಜೆಂಡ್. ಸೊ ನಾನು ಬಂದು ಟೌನ್ ಒಳಗೆ ಹುಟ್ಟು ಬೆಳೆದಿದ್ರಿಂದ ನನಗೆ ಅಷ್ಟು ನಾಲೆಡ್ಜ್ ಇಲ್ಲ ಮೀನ್ ಹಿಡಿಯೋದು ಆಗ್ಲಿ, ಇಲ್ಲದಿದ್ರೆ ಈ ಕಾಡೊಳಗಿನ ಮತ್ತೆ ಈ ತರ ನದಿ ನೀರ್ದೆಲ್ಲ ಅಷ್ಟು ನಾಲೆಡ್ಜ್ ಇಲ್ಲ. ಗೈಸ್, ಇದೇ ಕೋಟೆ ಅಬ್ಬಿ ಜಲಪಾತ, ಸಖತ್ತಾಗಿದೆ ನೋಡಿ ವ್ಯೂ. ಗೈಸ್, ಮೀನ್ಗಳು ನೋಡಿ ಹೇಗಿದೆ ಅಂತ. ಇದೇ ಫಾಲ್ಸ್.
ನಾವಿಲ್ಲಿ ನೋಡೋದು ಮೀನುಗಳು ಹೇಗೆ ಕಾಣ್ತಿದೆ ಅಂತ. ಎಷ್ಟು ಕ್ಲಾರಿಟಿ ಆಗಿದೆ ನೀರು ನೋಡಿ, ಎಷ್ಟು ಕ್ಲೀನ್ ಇದೆ. ಆಫ್ ಮಾಡೋದಾ?
ಸೊ ಗೈಸ್, ಇವಾಗ ಅಂಡರ್ ವಾಟರ್ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ, ಯಾಕಂದ್ರೆ ಹೆವಿ ಮೀನುಗಳಿದೆ. ಸೊ ನೋಡಿ ಹೇಗಿದೆ ಅಂತ ಮೀನು.
ಸೊ ಗಾಯ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನಮ್ಮ ಕೋಟೆ ಅಬ್ಬಿ ಜಲಪಾತ. ಸೂರ್ಯ ಕಿಕ್ಕಿರಿದು ಹೊಡಿತಿದ್ದಾನೆ, ಅದರಿಂದ ಸ್ವಲ್ಪ ಶ್ಯಾಡೋ ಶ್ಯಾಡೋ ಆಗಿ ವಿಡಿಯೋ ಬರ್ತಿರ್ಬೋದು. ಟೂರಿಸ್ಟ್ ಅಂತೂ ಹೆವಿ ಆಗಿದ್ದಾರೆ ಗುರು. ಸೊ ಅಲ್ಲಿ ಹೆವಿ ಆಳ ಇರುತ್ತಾ ಅಂತಲ್ವಾ, ಅಲ್ಲಿ ನೀರು ಬೀಳೋ ಪ್ಲೇಸಲ್ಲಿ. ಅಲ್ಲಿ ಯಾರೋ ತೀರೋಗಿದ್ರು ಬ್ರೋ ಒಂದ್ಸಲ ನಾವು ಬರುವಾಗ, ಅದರಿಂದ ಅದಕ್ಕೆ ಅಲ್ಲಿ ಬಿಟ್ಟಿರ್ಲಿಲ್ಲ ನಮ್ಮನ್ನ. ಸೊ ಇವಾಗ ತಮ್ಮನೇಲಿ ಒಂದು ಸೆಲ್ಫಿ ತೆಗಿಯೋಣ. ಸೊ ಗೈಸ್ ಈ ಗುಂಡಿನ ಇಳಿದು ಫಾಲ್ಸ್ ಮೇಲೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೇಗಿದೆ ಅಂತ ನೋಡೋಣ. ಸೊ ಫೈನಲಿ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಫಾಲ್ಸ್ ಮೇಲೆ, ಇದರಿಂದ ಕೆಳಗೆಗೆ ನೀರು ಬೀಳೋದು ಆಗಲೇ ನೀವು ನೋಡಿದ್ರಲ್ಲ. ಸೊ ಇಲ್ಲಿಂದಾನೇ ಕೆಳಗೆ ಬೀಳೋದು. ಅಲ್ಲಿ ಮೀನುಗಳಿತ್ತು, ಇಲ್ಲಿ ಮೀನುಗಳಿಲ್ಲ.
ಯಾಕಂದ್ರೆ ಇಲ್ಲಿಂದ ಬಿದ್ದರೆ ಮೀನುಗಳು ಸತ್ತೋಗೋ ಸಾಧ್ಯತೆಗಳಿರ್ತವೆ.
ಹೌದಾ? ಹೆಂಗೆ ಜೋಕೋ?
1 hour later.
So ಸ್ನೇಹಿತರೆ, ಇವಾಗ ಫಿಶಿಂಗಿಗೋಸ್ಕರ ಸ್ವಲ್ಪ ಈಚೆ ಬಂದಿದ್ದೀವಿ. ಯಾಕೆಂದ್ರೆ ಅಲ್ಲಿ Fishing ಮಾಡಬಾರ್ದಂತೆ. ಅಲ್ಲಿ ಏನಕ್ಕೆ Fishing ಮಾಡಬಾರ್ದು ಅಂದ್ರೆ ಆ ಪ್ಲೇಸ್ ಅಲ್ಲಿ ಬಂದು ದೇವ್ರಿಗೆ ಅಂತ ಹೇಳಿ ಬಿಟ್ಟಿರೋ ಪ್ಲೇಸ್ ಅಂತೆ ಅದು. ಸೊ ಅದರಿಂದ ಅಲ್ಲಿ ನಾವು Fishing ಮಾಡಲ್ಲ. ಈಗ ಬರೋ ದಾರಿಯಲ್ಲಿ ಒಳ್ಳೆ ನವಿಲ್ಗಳಿತ್ತು ಇಲ್ಲಿ, ಬಟ್ ನಾವು ಬರೋಷ್ಟೊತ್ತಿಗೆ ಹಾರಿ ಹೋಗ್ಬಿಟ್ಟಿದೆ. ಇವಾಗ ನವಿಲ್ಗಳೇನು ಕಾಣಕ್ ಸಿಕ್ತಿಲ್ಲ. ಸಿಕ್ಕಿದ್ರು ಕೂಡ ತುಂಬಾ ದೂರದಲ್ಲಿದೆ ಅದು. ಬಟ್ ನನ್ನ ಕ್ಯಾಮರಾದಲ್ಲಿ ಅದನ್ನ ಎಷ್ಟು ಚೆನ್ನಾಗಿ ತೋರ್ಸಕ್ಕಾಗುತ್ತೆ ಅಂತ ಗೊತ್ತಿಲ್ಲ. ದೀಕ್ಷಿತ್ ಇವಾಗ ಮೀನ್ ಹಿಡಿಯಕ್ಕೆ ಎಲ್ಲ ಸಜ್ಜನ್ನ ಮಾಡ್ತಾ ಇದ್ದಾನೆ. ನಾನಿಲ್ಲಿ ಅವನಿಗೆ ವಿಡಿಯೋ ಮಾಡಿ, ಅವ್ನು ಮಾಡ್ತಿರೋದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಹಿಂಗೆ ಅವಸ್ಥೆ ನಮ್ದು. ಸೊ ತುಂಬಾ ನಾನು ಕೇರ್ಲೆಸ್ ಆಗಿ ವಿಡಿಯೋ ಮಾಡಿ ತುಂಬಾ ಮುಖ ಎಲ್ಲ ಕಟ್ ಕಟ್ ಆಗಿ ಬರೋ ಥರ ವಿಡಿಯೋ ಆಗಿದೆ ಅನ್ಕೋತೀನಿ. ನೋಡ್ಬೇಕು ಏನಾಗಿದೆ ಅಂತ. ಸೊ ಇವಾಗಷ್ಟೇ ಗಾಣನ ಹಾಕಕ್ಕೆ ಹೋಗ್ತಾ ಇದ್ದೀವಿ.
ಗಳನ್ನು ಕಲಸಿ ಜೊತೆಗೆ ಮೈದಟ್ಟು ಹಾಕಿ ಅಂಟು ಬರಲಿ ಅಂತ ಅಂಟ್ಕೋಬೇಕಲ್ಲ, ಅಲ್ಲಿ ಬಿಟ್ಟೋಗ್ಬಾರ್ದು. ಮತ್ತೆ ಅದು ಹಾಕುವಾಗ ನಾವು ಆದಷ್ಟು ಮುಚ್ಚಿಬಿಟ್ಟು ಹಾಕ್ಬೇಕು ಗಾಣನ. ಮೀನುಗಳು ಕೆಲವು ಬುದ್ಧಿವಂತ ಮೀನುಗಳು ಇರ್ತವೆ, ಗೊತ್ತಾಗ್ಬಿಡ್ತದೆ ಅವಕ್ಕೆ.
ಏನೋ ಫಸ್ಟ್ ಟೈಮ್ ಮೀನು ಹಿಡಿತಿರೋದಾ?
ಇಲ್ಲ, ಹಿಡಿತಿತ್ತು.
ನೀನು ನೀನು ನೀನ್ ಹಿಡ್ದಿದ್ಯಾ? ನೀನ್ ಹಿಡ್ದಿದಲ್ಲಿ ಒಂದ್ಸಲ ಆದ್ರೂ ಬಿದ್ದಿದ್ಯಾ ಮೀನು?
ಯಾಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಫಸ್ಟ್ ಟೈಮ್ ಮೀನ್ ಹಿಡಿಯಕ್ಕೆ ಅಂತ ಗಾಣ ಹಾಕ್ತಿದ್ದೀನಿ. ಸೊ ಬನ್ನಿ, ಇದನ್ನ ಬಿಡಿಸ್ಕೋಬೇಕೀಗ.
ಸ್ವಲ್ಪ ಉದ್ದ ಮಾಡ್ಕೊಂತ ಅಲ್ಲಿ ಹಾಕಿ ಈ ಕಡೆ ಮಧ್ಯಕ್ಕೆ ತಗೋ ಬರ್ತಾ ಉಂಟಾ?
ಗಾಯ್ಸ್, <laughs> ಮೀನುಗಳು ಮುತ್ತಿಟ್ಕೊಂಡಿದ್ದೇವೆ. ನಾನು ಹಾಕಿರೋದು, ಇವನು ಹಾಕಿದ್ದಕ್ಕೆ ಒಂದು ಮೀನುಗಳು ಬರ್ತಿರ್ಲಿಲ್ಲ.
ಅದಕ್ಕೆ ಈಗ ರುಚಿ ಕಂಡುಬಿಟ್ಟು ಬಂದಿರೋದೆಲ್ಲ.
ಗಾಯ್ಸ್ ಗಾಯ್ಸ್ ಗಾಯ್ಸ್, ಸಿಕ್ತು ಗಾಯ್ಸ್, ಸಿಕ್ತು ಗಾಯ್ಸ್ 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 ಗಾಯ್ಸ್. ಈಗ ನೋಡಿ, ನಾನು ಹಾಕೋ ಗಾಣಕ್ಕೆ ಒಂದು 30 ಮೀನು ಒಟ್ಟಿಗೆ ಬರುತ್ತೆ
ಎಲ್ಲಿ?
ನೋಡೋದು.
ಓ, ಅಲ್ಲಿ ನೋಡು ದೊಡ್ಡದೊಂದು. ಆ ಕಡೆ ಅಕ್ಕ ಸ್ವಲ್ಪ, ಆ ಕಡೆ
ಯಾವ ಕಡೆ?
ಸ್ವಲ್ಪ, ಆ ಕಡೆ,
ಸೊಪ್ಪತ್ರನ
ಆ ಕಡೆ. ಹಾಂ.
ಇಲ್ಲ.
ಹ್ಞೂ.
ಗಾಯ್ಸ್, ಫೈನಲಿ ಎಷ್ಟು ದೊಡ್ಡ ಮೀನ್ ಸಿಕ್ತು ಗೊತ್ತಾ? ನಮ್ಮ ಅಣ್ಣೆ ದೀಕ್ಷಿತ್ ಇವಾಗ 5 ಮೀನು, ದೊಡ್ಡ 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 ಮೀನು ಬಿಟ್ಟಿದ್ದಾನೆ. ತೋರಿಸ್ತೀನಿ ನೋಡಿ. ಈ ತರ ಎಲ್ಲ ಹೇಳಕ್ಕೆ ಆಸೆ ಇದೆ ಗೈಸ್, ಬಟ್ ಮೀನ್ ಸಿಕ್ತಿಲ್ಲ ಗೈಸ್. ತಿಂತಿದೆ. ಇದು ಎಲ್ಲಾ ಲಕ್ಷಣಗಳು ಲೈಟ್ ಆಗಿ ನನಗೆ ಅನಿಸ್ತಿದೆ. ಏನಕ್ಕೆ ಅಂದ್ರೆ ತುಂಬಾ ಒಂದ್ 20-30 ಅಂದ್ರೆ ನಿಂಗೆ ನೀರಲ್ಲಿ ಕಾಣಿಸಕ್ಕಿಲ್ಲ ಅದು. ಈಗ ನಾನು ಅಂಡರ್ ವಾಟರ್ ವಿಡಿಯೋ ಮಾಡಿದ್ರೆ ಅಲ್ಲಿ ಒಂದು ಮೀನು ಇರೋದಿಲ್ಲ. ಸೊ ಅದರಿಂದ ಮೀನುಗಳು ತಿಂತಿದೆ, ಬಟ್ ಎಲ್ಲ ಸಣ್ಣ ಸಣ್ಣ ಮೀನುಗಳಿದೆ. ದೀಕ್ಷಿತ್ ಹೇಳ್ತಿದ್ದಾನೆ ಅದು ಸುಮ್ಮನೆ ಞಮ್ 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 ಅಂತ ಅಲ್ಲಲ್ಲಿ ತುದಿಯಲ್ಲಿ ಕೈ ಹಾಕ್ತಿದೆ. ಸೊ ಅದು ಸಿಗೋದು ಕಷ್ಟನೇ ಅಂತ ಹೇಳ್ತಿದ್ದ. ಟ್ರೈ ಮಾಡ್ತಾ ಇದೀವಿ ನೋಡೋಣ. ಸೊ ಗಾಯ್ಸ್, ಏನ್ ಹೇಳೋದು ಅಂತ ನಿಮ್ಗೆ ಗೊತ್ತಾಗ್ತಿಲ್ಲ. ಸೊ ಸುಮಾರು 1 ಅವರ್ ನಾವ್ ಇವಾಗ ಇಲ್ಲಿ ಮೀನ್ ಹಿಡಿಯಕ್ಕೆ ಟ್ರೈ ಮಾಡ್ದೋ. ನಮ್ಗೆ ಮೀನ್ ಹಿಡಿಯಕ್ಕೆ ಗೊತ್ತಿಲ್ವಾ, ಇಲ್ಲಾಂದ್ರೆ ಮೀನ್ ಹಿಡಿಯೋ ವಿಧಾನ ಹೀಗೇನ, ಇಲ್ಲ ಇವ್ನು ಹಿಡ್ದಿದ್ದಾನೆ ಅಂತ ಗೊತ್ತಿದೆ, ಬಟ್ ಮೀನಂತೂ ಸಿಗ್ಲಿಲ್ಲ. ರೀಸನ್ ಒಂದೇ, ದೊಡ್ಡ ಮೀನುಗಳು ಇರ್ಲಿಲ್ಲ ಇಲ್ಲಿ. ಸಣ್ಣ ಮೀನುಗಳಾಗಿದ್ರಿಂದ ಕೊಕ್ಕೆಗೆ ಸಿಕ್ಕಾಕೊಳ್ತಿರ್ಲಿಲ್ಲ, ನಮ್ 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 ಅಂತ ಮಾಡಿ ಹೋಗ್ತಾ ಇತ್ತು. ಸೊ ಅದರಿಂದ ಮೀನ್ ಸಿಗ್ಲಿಲ್ಲ. ಸೊ ಬೇಸರದಿಂದ ರಿಟರ್ನ್ ಹೋಗ್ತಾ ಇದೀವಿ. ಬಟ್ ಈ ವಿಡಿಯೋ ನೋಡಿ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ಇದೇ ತರ ಹೆಚ್ಚಿನ ವಿಡಿಯೋದಲ್ಲಿ ಪುನಃ ನಿಮ್ಮನ್ನು ಭೇಟಿಯಾಗುತ್ತೇನೆ. ಫಸ್ಟ್ ಟೈಮ್ ಯಾರಾದ್ರೂ ಇದೇ ತರ ನನ್ನ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅದುವರೆಗೂ.